Hi ಎಲ್ಲರಿಗೂ ನಮಸ್ಕಾರ, welcome back to our YouTube channel Snehajagadish vlogs. So ಇವತ್ತು previous day of Appu's birthday. So ಅಪ್ಪುಗೆ ಬಟ್ಟೆ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಜಗದೀಶ್ ಅವರು ಪೋಸಿಂಗ್ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಅವ್ರ ಜೊತೆ ಇವನು ಮಾಡ್ತಾನೆ. ಜಗದೀಶ್ ಅವರು ಹೇಳ್ತಿದ್ರು ನೆಕ್ಸ್ಟ್ ಇಯರ್ ಯಾವುದಾದ್ರು ಕಾಂಪಿಟೇಷನಲ್ಲಿ ಕಿಡ್ಸ್ ಕ್ಯಾಟಗರಿ ಇರುತ್ತಲ್ಲ, ಅದರಲ್ಲಿ ಟ್ರೈ ಮಾಡಿಸೋಣ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ಅಪ್ಪನ ಜೊತೆ ಪ್ರಾಕ್ಟೀಸ್ ಮಾಡೋದು ಅವನಿಗೆ ತುಂಬಾ ಇಷ್ಟ. ಪ್ರತಿ ಸರಿ ಅವ್ರು ಪೋಸಿಂಗ್ ಪ್ರಾಕ್ಟೀಸ್ ಮಾಡುವಾಗ ಹೋಗಿ ನಿಂತ್ಕೊಂಡು ಅವರಪ್ಪ ಹೇಗೆ ಮಾಡ್ತಾರೆ ಅದೇ ಥರ ಪ್ರಾಕ್ಟೀಸ್ ಮಾಡ್ತಾನೆ. ಇದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. Because ಮಕ್ಕಳಿಗೆ ಯಾವತ್ತೂ ಅಪ್ಪ ಅಮ್ಮನೇ ಇನ್ಸ್ಪಿರೇಷನ್ ಆಗಿರಬೇಕು. ಸೊ ಅವರಪ್ಪನ ಸೂಪರ್ ಹೀರೋ ಅಂತ ಹೇಳ್ತಾನೆ. ಸೊ ಅದು ನಮಗೆ ತುಂಬಾ ಖುಷಿ ಕೊಡುತ್ತೆ. ಯಾಕಂದರೆ ನಮ್ಮ ಮಕ್ಕಳು ನಮ್ಮನ್ನ ನೋಡಿ ಇನ್ಸ್ಪೈರ್ ಆಗ್ತಿದ್ದಾರೆ ಅಂತಂದರೆ ನಾವು ಯಾವಾಗಲೂ ಒಳ್ಳೆಯದೇ ಮಾಡ್ತೀವಿ, ಒಳ್ಳೆಯದೇ ಮಾಡಬೇಕು. ಸೊ ನಮ್ಮನ್ನ ನೋಡಿ ಅವರು ಕಲಿತಾರೆ. ಸೊ ಅವರ ಫ್ಯೂಚರ್ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮುಂದಿನ ಕ್ಲಿಪ್ಸಲ್ಲಿ ನಿಮಗೆ ಅಪ್ಪು ಬರ್ಡೇಗೆ ಬಟ್ಟೆಗಳು ಮತ್ತು ಇವತ್ತು ಪಾಪುನ ನೋಡೋಕ್ಕೆ ಹೋಗ್ತಿದ್ದೀವಿ. ಸೊ ಆ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ. Thank you so much for showing all the love and ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Hope you enjoy the video.
ಚೆನ್ನಾಗಿದೆ,
ಅದು ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಇದು ಬೇಡ.
ಇದು ಮಮ್ಮಿ,
ಹ್ಮ್
ಹಾ, ಯಾವ್ದು ತಗೋತೀಯಾ?
ದೇವರು ಭಗವಂತ.
ಇದು ಚೆನ್ನಾಗಿದೆ ನೋಡು.
ಇದು ಬೇಡವಾ?
ಇದು ಇದು
ನಂಗಿದೆ ಚೆನ್ನಾಗಿದೆ.
ಏಯ್ ನೀ ನಿಂದು
ಇದು ನಂದು.
ಇದು
ಯಾವ್ದು ಬೇಕು ಕಂದ?
ಕಂದ ಯಾವ್ದು ಬೇಕು?
ಇದು ಬೇಕು, ಅದು ಬೇಕು,
ಅವನು ಯಾವ ಸೆಲೆಕ್ಟ್ ಮಾಡ್ತಾನೆ ತಗೊಳ್ಳಿ. ಹ್ಮ್
ಅದೇ ತಗೊಳ್ಳೋಣ.
ಅದು ಇದು ಅದು ತೋರಣ
ಹ್ಮ್.
ಓಕೆ, ಅದು ಬೇಡ.
ಸಾಕು. ಅದು ಚೆನ್ನಾಗಿದೆ,
ಹಾ, ಇದು ಚೆನ್ನಾಯ್ತಾ?
ಅದು ಚೆನ್ನಾಗಿದೆ.
ಓಕೆ, ಇಷ್ಟ ಆಯ್ತಾ?
ಆಯ್ತಾಯ್ತು.
ಓಕೆ.
ಅಪ್ಪು ಬರ್ಡೇಗೆ ಒಂದಷ್ಟು ಬಟ್ಟೆಗಳನ್ನು ತಗೊಂಡು ಕೇಕ್ ಆರ್ಡರ್ ಮಾಡೋಕ್ಕೆ ಅಂತ ಹೋಗಿದ್ದು. ಅವನ ಬರ್ಡೇ ಥೀಮ್ ಇದ್ದಿದ್ದು spider man. So spider man ಕೇಕ್ನೇ order ಮಾಡಿದ್ವಿ. J P Nagar seventh phase main ರೋಡಲ್ಲಿ ಕೇಕ್ ಶಾಪ್ ಅಂತ ಇದೆ, ಆ ಶಾಪಿಂದ. ಅಲ್ಲಿಂದ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು. ನನಗೆ ಮತ್ತು ನಮ್ಮ ಅತ್ತೆಗೆ ಎಲ್ಲ ಎಲ್ಲಮ್ಮ ಅಂದ್ರೆ ತುಂಬಾ ಇಷ್ಟ. ಏನೋ ಒಂಥರ ಎನರ್ಜಿ ಕೊಡುತ್ತೆ ಆ ದೇವಸ್ಥಾನಕ್ಕೆ ಹೋದಾಗಲೆಲ್ಲ. ನಮಗಂತೂ ತುಂಬಾ ಖುಷಿ ಆಗುತ್ತೆ. ಸೊ ನೀವು ದರ್ಶನ ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ಕೂತಿದ್ದಾಳೆ ಅಲಂಕಾರ ಮಾಡಿಕೊಂಡು ಅಂತ ಹೇಳಿ. ಅಲ್ಲಿಂದ ನಾವು ಹೋಗಿದ್ದು ಗಣೇಶ ದೇವಸ್ಥಾನಕ್ಕೆ.
ಪಾನಿ ಬಿಟ್ಟು ಪುಟ್ಟಂದೆ ಅನ್ನದಂದೆ ಹಾ
ಹಾ, ಅಡ್ಬಿಲು ಅಡ್ಬಿಲು.
ಇಪ್ಪತ್ತೊಂದು ಅಮ್ಮ ಅಮ್ಮ ತಾಯಿಗಳು.
ಪ್ರತಿ ಸರಿ ದೇವಸ್ಥಾನಕ್ಕೆ ಹೋದಾಗ ಶ್ಲೋಕಗಳು ಹೇಳಿ ಅಡ್ಬೀಳೋದು ಅವನಿಗೆ ರೂಢಿ ಆಗಿಬಿಟ್ಟಿದೆ.
ಅದು
ನಮಗಂತೂ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ, ಮೂರು ವರ್ಷದ ಮಗು ಶ್ಲೋಕಗಳನ್ನು ನೆನ್ಪಿಟ್ಕೊಂಡು ಹೇಳ್ತಾನಲ್ವಾ ಅಂತ. ಸೊ ದೇವಸ್ಥಾನದಲ್ಲಿ ಅಭಿಷೇಕ ಕೊಡಬೇಕಿತ್ತು ಅವನ ಬರ್ಡೇಗೆ, ಸೊ ಅದಕ್ಕೆ ಅಂತ ಹೋಗಿದ್ವಿ.
ಅಪ್ಪು ಕಣ್ಬಿಡ್ಬೇಡ.
ಅಪ್ಪು
ರೆಡಿ ವಾ ಹೇಗಿರಿ
ಹ್ಯಾಪಿ ಬರ್ತ್ಡೇ ಬಿಡೋ ಕಣ್ಣು.
ಓ
ಅಪ್ಪು ಓಪನ್ ಓಪನ್ ಮಾಡು.
ಆ, ಆ, ಇದು ಓಪನ್ ಮಾಡಿ ತೋರಿಸ್ತೀನಿ ಬಿಡು. ನೀನು ನೀನೇನು ಮಾಡ್ಬಿಡು.
ಇರಿ ಇರಿ, ನೀವ್ ಇದ್ ಮಾಡ್ಬೇಡ, ಇರ್ರಿ, ಅವನು ಓಪನ್ ಮಾಡ್ತಾನೆ.
ಏ ಹೋಗಲ್ಲ.
ಓಪನ್ ಮಾಡು ಅಪ್ಪು.
ಆ, ಓ.
ಓ
ವಾವ್!
ಸುಮ್ಮನೆ ಅದೇ ಅದೇ ಹೋಗುತ್ತೆ, ಅದೇ ಹೋಗುತ್ತೆ, ಸುಮ್ಮನೆ ಬಿಡು.
ಹೋಗುತ್ತೆ ನೀನು ಮುಟ್ಬೇಡ, ಅದು ಹೋಗಲ್ಲ.
ಅದು ಬಿಡು, ಅದು ಬಿಡಮ್ಮ. ಅದು ಸುಮ್ಮನೆ ಅದೇ ಬರತ್ ಬಿಡು.
Wow, super.
ಅದೇ ಬರುತ್ತೆ ಬಿಡು, ಅದೇ ಸುಮ್ಮನೆ ಮುಟ್ಬಾರ್ದು.
ಅವ್ನ ಬರ್ಡೇಗೆ ಅಂತ ಟಾಯ್ಸ್ನ ತೊಗೊಬಂದಿದ್ರು ನಮ್ಮ ಅತ್ತೆ ಮಾವ. ಸೊ ಅವರು ಎಲ್ಲಿಗೋ ಹೋಗಬೇಕು ಅಂತ ಹೇಳಿ ಹೋಗಿ ಟಾಯ್ಸ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ರು. ಬರ್ಡೇ ದಿನ ಕೊಡೋಣ ಅಂತ ಹೇಳಿ ಸುಮ್ಮನಿದ್ರು, ಬಟ್ ಅವರಿಗೆ ಜೀವ ತಡೆಯಲ್ಲ, ತಂದ ತಕ್ಷಣ ಅವನಿಗೆ ಕೊಟ್ಬಿಡ್ಬೇಕು, ಅವನು ಆಟ ಆಡೋದನ್ನು ಕಣ್ಣಾರೆ ನೋಡಬೇಕು, ಖುಷಿ ಪಡಬೇಕು ಅಂತ. ಯಾಕಂದರೆ ಯಾವ ಅಜ್ಜಿ ತಾತನಿಗೆ ಅವ್ರ ಮೊಮ್ಮಕ್ಳು ಖುಷಿ ನೋಡಿದ್ರೆ ಖುಷಿ ಆಗಲ್ಲ ಹೇಳಿ. ಸೊ ಮೊಮ್ಮಕ್ಕಳ ಖುಷಿ ನೋಡೋದೇ ಅವರಿಗೆ ದೊಡ್ಡ ಖುಷಿ. ಸೊ ಅದರಿಂದ ಈಗ ನಮ್ಮತ್ತೆ ಇನ್ನೊಂದು ಟಾಯ್ನ ಕೊಡ್ತಾ ಇದ್ದಾರೆ.
ಅಪ್ಪು, ನೀನ್ ಹುಟ್ಟಿದ ಹಬ್ಬಕ್ಕೆ ಏನ್ ಗಿಫ್ಟ್ ನೋಡ್ದ್ಯಾ? ಏ ready, one two one two three.
Surprise.
Surprise ಅಪ್ಪುಗೆ. Wow wow, ಅಯ್ಯೋ, ಇದಾಗಲೇ ಕಟ್ಕೊಂಡು ಬರ್ತಾ ಇದೆ. ಹೆಂಗ್ ಹಾಕೊಂಡ್ರಿ?
ಅದು ಕೊಡಲ್ಲ ಇದು.
ಚಾರ್ಜರ್ ಎಲ್ಲ ಎತ್ತಿಡು ಸರಿಗೆ. ಹಾ ಬಿಡು ಕೆಳಗಡೆ ಇರು.
ಅದು ಬಿಡು. ಇನ್ನೊಂದು ಐತೆ ಮೇಲೆ.
ಹಾ, ಎಷ್ಟು ದೊಡ್ಡವನಾಗೋಗಿದ್ಯೋ.
ಯಾರದಪ್ಪು? ಅಪ್ಪು ವರ್ಷ ಅತ್ತೆ ಬಾ ಒಳಗೆ.
ಸೋತೆ.
ಬಾನ ಚಿಕ್ಕಿ ಬರಲ್ಲ ಬಾ.
ಹಾಯ್ ಹಾಯ್ ಹಾಯ್.
ಹಾಯ್ ಹಾಯ್ ಹಾಯ್. ಬಾನ ಚಿಕ್ಕಿ ಬರಲ್ಲ, ನಾಳೆ ಬರುತ್ತೆ.
ಸೊ ಈಗ ನೀವು ನೋಡ್ತಾ ಇರೋದು ಬರ್ಡೇ ದಿನದ clip. So Appu birthday outfit ಬಂದಿತ್ತು. ಆ್ಯಕ್ಚುಲಿ ಪ್ಲ್ಯಾನ್ ಬೇರೆನೇ ಇತ್ತು, ನಾವು ಸ್ವಲ್ಪ ಸಿಂಪಲ್ ಆಗಿರಲಿ ಅಂತ ಸಿಂಪಲ್ ಆಗಿರೋ ಡ್ರೆಸ್ಸಸ್ ತಂದಿದ್ವಿ ಅವನಿಗೆ. ನೋಡಿಕೊಂಡು ಆಮೇಲೆ ಒಂದು ಮೂರು ನಾಲ್ಕು ಜೊತೆ ತಂದಿದ್ವಿ, ಅದರಲ್ಲಿ ಯಾವ್ದಾದ್ರು ಸೆಲೆಕ್ಟ್ ಮಾಡಿ ಹಾಕೋಣ ಅಂತ ಹೇಳಿ. ಬಟ್ ನೋಡಿದ್ರೆ ವಿನೋದ್ ಸರು, ಅಂದರೆ ಜಗದೀಶ್ ಅವ್ರ ಜೊತೆ ವರ್ಕೌಟ್ ಮಾಡ್ತಾರಲ್ವ, ನಿಮ್ಮೆಲ್ಲರಿಗೂ ಗೊತ್ತು ಅವ್ರ ವರ್ಕೌಟ್ ಪಾರ್ಟ್ನರು. ಸೊ ಅವರು ಅಪ್ಪುಗೆ ಅಂತ ಡ್ರೆಸ್ ಕಳಿಸಿದ್ರು. ಸೊ ಅದು ನೋಡಿದ್ಮೇಲೆ ನಾವು ತಂದಿರೋ ಬಟ್ಟೆ ಬೇಡ, ಇದನ್ನೇ ಹಾಕೋಣ ಅಂತ ಡಿಸೈಡ್ ಆದ್ವಿ. ನೋಡಿದ ತಕ್ಷಣ ನಮಗೆಲ್ಲ ತುಂಬಾ ಇಷ್ಟ ಆಯಿತು. ಬ್ಲೇಸರ್ ಮೊದಲಿಗೆ ನೋಡಿದಾಗ ತುಂಬಾ ಇಷ್ಟ ಆಯಿತು, ಅವನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಕಲರು ಅಂತ. ಬಟ್ ಸೈಜ್ ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತು, ಆದರೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದ.
ಒಂಥರ ನಾವು ತುಂಬ ಸಿಂಪಲ್ಲಾಗಿ ಮಾಡೋಣ ಮನೆ ಮಟ್ಟಿಗೆ ಅಂತ ಅಂದ್ಕೊಂಡಿದ್ದು. ಬಟ್ ಗೊತ್ತಿಲ್ಲ, ಡೆಕೋರೇಷನ್ ಪ್ಲ್ಯಾನ್ ಇರಲಿಲ್ಲ ಮತ್ತು ಬ್ಲೇಸರ್ ಪ್ಲ್ಯಾನ್ ಇರಲಿಲ್ಲ. ಸಿಂಪಲ್ಲಾಗಿ ಡ್ರೆಸ್ ತೊಗೊಬಂದಿದ್ದೆ ನಾನು. ನೋಡಿದ್ರೆ ಅವ್ನ ಬರ್ಡೇ ಫುಲ್ ಗ್ರ್ಯಾಂಡಾಗಿ ಆಗೋಯ್ತು. ಪ್ರತಿ ವರ್ಷವೂ ಅಷ್ಟೇ ಸಿಂಪಲಾಗಿ ಮಾಡೋಣ ಸಿಂಪಲಾಗಿ ಮಾಡೋಣ ಅಂದ್ಕೊಂಡ್ರೆ ಗ್ರ್ಯಾಂಡಾಗೆ ಆಗಿಬಿಡತ್ತೆ. ಮೋಸ್ಟ್ಲಿ he is lucky ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪ್ರೀವಿಯಸ್ ವ್ಲಾಗಲ್ಲಿ ಈ ಒಂದು ಬ್ಲೇಸರ್ ಹಾಕ್ಕೊಂಡಿರೋ ಕ್ಲಿಪ್ಸ್ ನೀವು ನೋಡಿದ್ದೀರಾ ಅನ್ಕೋತೀನಿ. ಸೊ ಅದಾದಮೇಲೆ ನಾವು ರೆಡಿಯಾಗಿ ಹೊರಟಿದ್ದು ಪಾಪುನ ಮೀಟ್ ಮಾಡೋಕ್ಕೆ.
ಇರೋದು ಪಾಪು ನೋಡಕ್ ಹೋಗ್ತಾ ಇದೀವಿ.
ಬಾಬು ಬರ್ತಿದೆ.
ಓ ನೈಸ್.
ಎಲ್ಲಮ್ಮ ಅಪ್ಪು ಎಲ್ಲಿ ಬಂದಿರೋದು? ಎಲ್ಲಿ ಬಂದಿದ್ದ ಅಪ್ಪು?
ಬಾ.
ಎಲ್ಲಿ ಬಂದೆ? ಹೌದಾ, ಪಾಪು ನೋಡಕ್ ಬಂದ್ರ ನೀವು?
ಪಾಪನ ಬಂದೆ.
ಪಾಪು ನೋಡಿ ಬಂದ್ರಾ?
ಪಾಪನ ಬಂದೆ.
ಬಾ ಹೋಗೋಣ.
ಚಿಕ್ಕಿ.
ಗುಂಡ ಗುಂಡ
ಹಾ,
ಗುಂಡ ಅಲ್ಲಿ
ಬೇಡ ಬಿಡು.
ಪಾಪ ಚೆನ್ನಾಗಿದೆ.
ಹಾ,
ಪಾಪ ಚೆನ್ನಾಗಿದೆ ಬಟ್ಟೆ.
ಪಾಪು ಚೆನ್ನಾಗಿದೆ ಬಟ್ಟೆ. ಬನ್ನಿ ಹೋಗೋಣ. ಭೂಮಿ ಚಿಕ್ಕಿ ಕೈ ಹಿಡ್ಕೊ.
ಈ ಕಡೆ ಬನ್ನಿ. ಇರು.
ಅಷ್ಟು ಟೈಟ್ ಆಗ್ತದೆ. ನಡಿ.
ಹೋಗೋಣ.
ರೋಡ ಹುಷಾರು.
ಸೊ ನಾವಿವತ್ತು ನೋಡೋಕ್ಕೆ ಬಂದಿರೋದು ನನ್ನ ಫ್ರೆಂಡ್ ಐಶುಗೆ ಹೆಣ್ಮಗು ಆಗಿದೆ. ಸೊ ನೋಡೋಕ್ಕೆ ಅಂತ ಬಂದ್ವಿ. ಆ್ಯಂಡ್ ಅಪ್ಪು ಜಸ್ಟ್ ಬಾರ್ನ್ ಬೇಬೀಸ್ನ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು. ಅವ್ನ ರಿಯಾಕ್ಷನ್ ನೀವೇ ನೋಡಿ.
ಅಲ್ಲಿ ಪಾಪು ಬಾ, ತೋರಿಸ್ತೀನಿ,
ನಾರ್ಮಲ್ ಬರ್ಬೇಕಾ ಇದು ಆಮೇಲೆ
ಬೇಗ ಬಾ.
ಏಯ್ಟ್ ಸೆಂಟಿಮೀಟರ್ವರೆಗೂ
ನೋಡಿದ್ರ ಪಾಪುನ?
ಅಲ್ಲ, ಆಯ್ತಲ್ಲ.
ಡೈಲೇಟ್ ಆಗಿತ್ತಾ?
ಹ್ಞೂ, ಏಯ್ಟ್ ಸೆಂಟಿಮೀಟರ್ವರೆಗೂ
ಹಾಯ್,
ಹಾಯ್.
ಚೆನ್ನಾಗಿದೆ ಪಾಪು.
ಚೆನ್ನಾಗಿದೆ ಬಾಬು.
ಹೌದಾ?
ಹೌದು.
ನೀವು ಚೆನ್ನಾಗಿದ್ದೀರಾ ಕೇಳು.
ನೀವು ಚೆನ್ನಾಗಿದೆಯಾ?
ಹಾಂ.
ಅಮ್ಮೋ
ಚೆನ್ನಾಗಿದ್ಯಾ ಅಪ್ಪು?
ಚೆನ್ನಾಗಿದೆ.
ಅಯ್ಯೋ
ಚೆನ್ನಾಗಿದ್ಯಾ?
ಕ್ಯೂಟಿ
ಗತಿ.
ಅಯ್ಯೋ, ಏನು ಬ್ಲಶ್ ಮಾಡ್ತಾ ನೋಡಮ್ಮ.
ಬ್ಲಷ್ ಮಾಡ್ತಾ ಇದ್ದಾನೆ.
ನಿನ್ ನಿನ್ಗೆ ಗರ್ಲ್ ಫ್ರೆಂಡ್ ಸಿಕ್ಕಿದ್ಲ? ಗರ್ಲ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಮಾಡ್ಕೊಂತೀಯ ನನ್ನ ಸೊಸೆನ ನೀನು? ಮಾಡ್ಕೋತೀಯ ಅಪ್ಪು?
ಮಾಡ್ಕೋತೀನಿ ಅನ್ನೋ.
ನೋಡ್ತಿದ್ದೀನಿ.
ಅಯ್ಯೋ.
ನೋಡ್,
ಏನು ಏನು ಇಂಟ್ರೆಸ್ಟ್ ಅಮ್ಮ?
ಚಕ್ಕಬಲ ಹಾಕು, ಚಕ್ಕಬಲ ಹಾಕು.
ಹ್ಮ್.
ಓಕೆ, ಕೊಡ್ಲಾ? ಕೈಯಲ್ಲಿ ಹಿಡ್ಕೋ.
ಕ್ಯಾಪ್ ತೆಗಿ, ಕ್ಯಾಪ್. ಹಾಂ, ನೋಡಿ. ಅಯ್ಯೋ, ಅವ್ನು ಏನು ಫೀಲ್ ಆಗ್ತಾ ಇದೆ ನೋಡು.
ಚೆನ್ನಾಯ್ತು ಪಾಪು, Cute.
Nothing.
ಪಾಪು ಕೈ ಎಲ್ಲಿದೆ ನೋಡು, ಪಾಪು ಕೈ ನೋಡು.
ಪಾಪು ಕೈ ನೋಡು.
ಅಪ್ಪು I love you ಹೇಳೋದಕ್ಕೆ
I love you ಹೇಳು. ಪಪ್ಪಿ ಕೊಡು, ಪಪ್ಪಿ ಕೊಡು ಪಾಪುಗೆ,
ಅವನಿಗೆ ನಾಚಿಕೆ.
ಪಪ್ಪಿ ಕೊಡು ಪಾಪುಗೆ, ಪಪ್ಪಿ ಕೊಡು,
ನಿಂಗೆ ನೋಡ್ತಾವನೆ.
ಪಪ್ಪಿ ಕೊಡು ಇಲ್ಲಿ.
ಇರು ಇರು ಅಮ್ಮ, ಅವನೇನೋ ಮಾಡ್ತಾ ಇದ್ದಾನೆ ನೋಡು, ಎಷ್ಟು ಮಾಡ್ತಾನೆ. ಅವನು ಫೀಲ್ ಮಾಡ್ಕೊತಾ ಇದ್ದಾನ.
<laughs>
ಕಾಲಲ್ಲಿ ನೋಡ್ಸು, ಪಾಪ ಕಾಲು ಎಲ್ಲಿದೆ? ಪಾಪ ಕಾಲು ನೋಡು, ಪುಟ್ಟ ಕಾಲು ನೋಡು.
ಕಾಲು, ಪುಟಾಣಿ ಕಾಲು ಇಲ್ಲಿ. ಅಮ್ಮ, ಅಳ್ತಾ ಇದೆ ಪಾಪು. ಚೆನ್ನಾಯ್ತಾ?
Nothing.
ಪಪ್ಪೆ ಕೊಡು ಮತ್ತೆ. ಪಪ್ಪೆ ಕೊಡು ಹಿಂಗೆ.
ಹೆಂಗ್ ನಕ್ಬಿಟ್ಟ ನೋಡಿ. ಪಾಪು ನೋಡಲ್ಲ, ನೋಡಲ್ಲ ಪಾಪುನ ನೀನು.
ಶೂಟ್ ಮಾಡಿದ್ರಾ?
ನಾಳೆ ಪಾಪುನ ನೋಡು ನಮ್ಮ ನೀನು.
ವಾವ್.
Guy.
ಆಂಟಿಗೆ
ಆಂಟಿ ಆಗ್ಬಿಟ್ಲ ಐಸು.
ನೀನು ನೀನು ನೆಕ್ಸ್ಟ್
ಆಗ್ಲು ಐಸು ಆಂಟಿ.
ಐಶು ಚಿಕ್ಕಿ ಅನ್ಬಿಡು ಅಪ್ಪು, ಆಂಟಿ ಬೇಡ.
Guy.
So ಪಾಪುನ ನೋಡಿ ನಾವು ಹೊರಟಿದ್ದು ಮನೆ ಕಡೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಪ್ರೀತಿಸ್ತೀರಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.